ಒಂದು ಪುಟ್ಟ ಜೇಡ ತನ್ನ ಬಲೆ ಕಟ್ಟಲು ಸೂಕ್ತವಾದ ಸ್ಥಳವನ್ನು ಹುಡುಕುತ್ತಿತ್ತು. ಅನೇಕ ನೊಣಗಳು ಮತ್ತು ಕೀಟಗಳು ಹಾದುಹೋಗುವ ಮತ್ತು ಸಿಕ್ಕಿಹಾಕಿಕೊಳ್ಳುವ ಸ್ಥಳವನ್ನು ಅದು ಹುಡುಕುತ್ತಿತ್ತು. ದೀರ್ಘ ಹುಡುಕಾಟದ ನಂತರ ಕೊನೆಗೂ ಮನೆಯೊಳಗೆ ಒಂದು ಶಾಂತ ಮೂಲೆಯನ್ನು ಅದು ಕಂಡುಕೊಂಡಿತು. ಅದು ಸಂತೋಷದಿಂದ ತನ್ನ ಬಲೆ ಕಟ್ಟಲು ಪ್ರಾರಂಭಿಸಿತು. ಆದರೆ ಅಷ್ಟರಲ್ಲಿ ಒಂದು ಬೆಕ್ಕು ನಡೆದುಕೊಂಡು ಬಂದಿತು. ಬೆಕ್ಕು ಆ ಜೇಡವನ್ನು ನೋಡಿ ಜೋರಾಗಿ ನಗಲು ಪ್ರಾರಂಭಿಸಿತು. ನೀನು ಯಾಕೆ ನಗುತ್ತಿದ್ದೀಯಾ ಎಂದು ಜೇಡ ಗೊಂದಲದಿಂದ ಬೆಕ್ಕನ್ನು ಕೇಳಿತು. ಬೆಕ್ಕು ನಗುತ್ತಾ ಉತ್ತರಿಸಿತು, ಮೂರ್ಖ ಜೇಡ, ಈ ಮನೆ ಎಷ್ಟು ಸ್ವಚ್ಛವಾಗಿದೆ ಎಂದು ನಿನಗೆ ಕಾಣುತ್ತಿಲ್ಲವೇ? ಇಲ್ಲಿ ಯಾವುದೇ ಕೀಟಗಳಿಲ್ಲ. ನಿನ್ನ ಬಲೆ ನಿಷ್ಪ್ರಯೋಜಕವಾಗುತ್ತದೆ ಎಂದು ಉತ್ತರಿಸಿತು. ಇದನ್ನು ಕೇಳಿದ ಜೇಡ ನಿರಾಶೆಗೊಂಡಿತು. ಅದು ಆ ಜಾಗವನ್ನು ಬಿಟ್ಟು ಮತ್ತೆ ಬೇರೆ ಸ್ಥಳವನ್ನು ಹುಡುಕಲು ಹೊರಟಿತು. ಸ್ವಲ್ಪ ಸಮಯದ ನಂತರ ಅದು ಬಾಲ್ಕನಿಯಲ್ಲಿ ಒಂದು ಕಿಟಕಿಯನ್ನು ನೋಡಿತು. ಬಹುಶಃ ಈ ಸ್ಥಳವು ಯೋಗ್ಯವಾಗಿದೆ ಎಂದು ಅದು ಯೋಚಿಸಿತು. ಅದು ಮತ್ತೆ ತನ್ನ ಬಲೆಯನ್ನು ಕಟ್ಟಲು ಪ್ರಾರಂಭಿಸಿತು. ಆದರೆ ಈ ಬಾರಿ ಒಂದು ಹಕ್ಕಿ ಹಾರಿ ಬಂದು ಆ ಜೇಡವನ್ನು ನೋಡಿ ನಕ್ಕಿತು. ನೀನು ಇಲ್ಲಿ ನಿನ್ನ ಬಲೆ ಕಟ್ಟುತ್ತಿರುವುದು ಏಕೆ ಎಂದು ಹಕ್ಕಿ ಹೇಳಿತು. ಬಲವಾದ ಗಾಳಿ ಕೆಲವೇ ನಿಮಿಷಗಳಲ್ಲಿ ನಿನ್ನ ಬಲೆಯನ್ನು ಹಾರಿಸಿಬಿಡುತ್ತದೆ ಎಂದು ಅದು ನಕ್ಕಿತು. ಜೇಡ ಸ್ವಲ್ಪ ಹೊತ್ತು ಯೋಚಿಸಿತು. ಬಹುಶಃ ಈ ಹಕ್ಕಿ ಹೇಳುತ್ತಿರುವುದು ಸರಿಯಿರಬಹುದು ಎಂದು ಅದು ಬಲೆಯನ್ನು ಕಟ್ಟುವುದನ್ನು ಅದು ಮತ್ತೆ ನಿಲ್ಲಿಸಿತು. ದಣಿದ ಭಾವನೆಯಿಂದ ಅದು ಮತ್ತೊಮ್ಮೆ ತನ್ನ ಹುಡುಕಾಟವನ್ನು ಪ್ರಾರಂಭಿಸಿತು. ಶೀಘ್ರದಲ್ಲೇ ಬಾಗಿಲು ಸ್ವಲ್ಪ ತೆರೆದಿರುವ ಹಳೆಯ ಕಪಾಟನ್ನು ಅದು ಕಂಡುಕೊಂಡಿತು. ಅದು ಸದ್ದಿಲ್ಲದೆ ಅಲ್ಲಿ ತನ್ನ ಬಲೆ ನೇಯಲು ಪ್ರಾರಂಭಿಸಿತು. ಇದ್ದಕ್ಕಿದ್ದಂತೆ ಒಂದು ಜಿರಳೆ ಕಾಣಿಸಿಕೊಂಡಿತು. ನೀನು ನಿನ್ನ ಶಕ್ತಿಯನ್ನು ವ್ಯರ್ಥ ಮಾಡುತ್ತಿರುವೆ ಎಂದು ಆ ಜಿರಳೆ ಜೇಡವನ್ನು ಎಚ್ಚರಿಸಿತು. ಈ ಕಪಾಟು ಶೀಘ್ರದಲ್ಲೇ ಮಾರಾಟವಾಗಲಿದೆ. ಅದನ್ನು ಸ್ಥಳಾಂತರಿಸಿದ ನಂತರ ನಿನ್ನ ಬಲೆಯೂ ಸಹ ಮಾಯವಾಗುತ್ತದೆ ಎಂದು ಅದು ಹೇಳಿತು. ಮತ್ತೊಮ್ಮೆ ಜೇಡ ತನ್ನ ಪ್ರಯತ್ನವನ್ನು ಕೈಬಿಟ್ಟಿತು. ಈಗ ಇಡೀ ದಿನ ಕಳೆದಿತ್ತು. ಆ ಜೇಡ ಹಸಿದಿತ್ತು, ದಣಿದಿತ್ತು ಮತ್ತು ದುರ್ಬಲವಾಗಿತ್ತು. ಅದಕ್ಕೆ ಈಗ ಮತ್ತೆ ಬಲೆ ಕಟ್ಟುವ ಶಕ್ತಿಯೂ ಇರಲಿಲ್ಲ. ಹತಾಶ ಭಾವನೆಯಿಂದ ಅದು ಕೋಣೆಯ ಶಾಂತ ಮೂಲೆಯಲ್ಲಿ ಕುಳಿತಿತ್ತು. ಅಲ್ಲಿ ಅದು ಈಗಾಗಲೇ ಕುಳಿತಿರುವ ಇರುವೆಯನ್ನು ನೋಡಿತು. ಇರುವೆ ಜೇಡವನ್ನು ದಯೆಯಿಂದ ನೋಡುತ್ತಾ ಹೇಳಿತು, ನಾನು ಇಡೀ ದಿನ ನಿನ್ನನ್ನು ನೋಡುತ್ತಿದ್ದೇನೆ. ನೀನು ಕೆಲಸ ಮಾಡಲು ಪ್ರಾರಂಭಿಸಿದಾಗಲೆಲ್ಲ ಯಾರೋ ಏನೋ ಹೇಳುತ್ತಾರೆ ಮತ್ತು ನೀನು ನಿನ್ನ ಪ್ರಯತ್ನವನ್ನು ಬಿಟ್ಟುಬಿಡುತ್ತೀಯಾ. ಮತ್ತು ಈಗ ನೋಡು, ನಿನ್ನ ಬಳಿ ಏನೂ ಇಲ್ಲ ಎಂದಿತು. ಜೇಡದ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅದಕ್ಕೆ ತನ್ನ ತಪ್ಪಿನ ಅರಿವಾಯಿತು. ಅದು ಇಡೀ ದಿನ ಇತರರ ಮಾತುಗಳನ್ನು ಕೇಳುತ್ತಾ, ತನ್ನನ್ನು ತಾನು ಅನುಮಾನಿಸುತ್ತಾ, ತಾನು ಪ್ರಾರಂಭಿಸಿದ್ದನ್ನು ಎಂದಿಗೂ ಮುಗಿಸದೆ ಕಳೆದಿತ್ತು.
ವೀಕ್ಷಕರೇ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಅರ್ಥಪೂರ್ಣವಾಗಿರುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಬನ್ನಿ ವೀಕ್ಷಕರೇ, ಈಗ ವಿಡಿಯೋವನ್ನು ಮುಂದುವರಿಸೋಣ. ನಾವು ಕೂಡ ಜೀವನದಲ್ಲಿ ಸಣ್ಣ ಆಲೋಚನೆಯಾಗಿರಲಿ ಅಥವಾ ದೊಡ್ಡ ಕನಸಾಗಿರಲಿ, ಹೊಸದನ್ನು ಪ್ರಾರಂಭಿಸಲು ಪ್ರಯತ್ನಿಸಿದಾಗಲೆಲ್ಲ ನಮ್ಮನ್ನು ಪ್ರಶ್ನಿಸುವ, ನಮ್ಮನ್ನು ನಿರುತ್ಸಾಹಗೊಳಿಸುವ ಅಥವಾ ನಮ್ಮನ್ನು ನೋಡಿ ನಗುವ ಜನರು ಯಾವಾಗಲೂ ಇರುತ್ತಾರೆ. ಅವರಿಗೆ ಚೆನ್ನಾಗಿ ತಿಳಿದಿರುವುದರಿಂದ ಅಲ್ಲ, ಆದರೆ ಅವರು ತಮ್ಮ ಸೀಮಿತ ದೃಷ್ಟಿಕೋನದಿಂದ ನಿರ್ಣಯಿಸುತ್ತಾರೆ ಎಂಬ ಕಾರಣದಿಂದಾಗಿ. ನಮ್ಮನ್ನು ಹಿಂದಕ್ಕೆ ಎಳೆಯಲು ಪ್ರಯತ್ನಿಸುವ ಪ್ರತಿಯೊಂದು ಧ್ವನಿಯನ್ನು ನಾವು ಕೇಳುತ್ತಲೇ ಇದ್ದರೆ, ನಾವು ಪ್ರಾರಂಭಿಸುತ್ತೇವೆ ಮತ್ತು ನಿಲ್ಲಿಸುತ್ತೇವೆ ಮತ್ತು ಕೊನೆಯಲ್ಲಿ ನಮಗೆ ವಿಷಾದ ಒಂದೇ ಉಳಿಯುತ್ತದೆ. ನಮ್ಮ ಸುತ್ತಲಿರುವ ಎಲ್ಲರಿಂದಲೂ ಅನುಮೋದನೆ ಪಡೆಯುವುದನ್ನು ನಿಲ್ಲಿಸಿದಾಗ ನಿಜವಾದ ಪ್ರಗತಿ ಬರುತ್ತದೆ. ನಾವು ನಮ್ಮ ಪ್ರವೃತ್ತಿಯನ್ನು ನಂಬಲು ಕಲಿಯಬೇಕು, ಬುದ್ಧಿವಂತಿಕೆಯಿಂದ ಆಯ್ಕೆ ಮಾಡಬೇಕು ಮತ್ತು ಒಮ್ಮೆ ನಾವು ನಿರ್ಧರಿಸಿದ ನಂತರ ಅಚಲ ಆತ್ಮವಿಶ್ವಾಸದಿಂದ ಮುಂದುವರಿಯಬೇಕು. ಏಕೆಂದರೆ ಯಶಸ್ಸು ಜಗತ್ತನ್ನು ಕೇಳುವುದರಿಂದ ಬರುವುದಿಲ್ಲ, ಅದು ನಿಮ್ಮ ಮೇಲೆ ನಂಬಿಕೆ ಇಡುವುದರಿಂದ ಬರುತ್ತದೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.